ಎರಡು ಸಾವಿರ ಇಪ್ಪತ್ತೈದರ ಡುಕಾಟಿ ಮಲ್ಟಿಸ್ಟ್ರಾಡಾ ವಿ ನಾಲ್ಕು ಭಾರತದಲ್ಲಿ ಬಿಡುಗಡೆಯಾಗಿದೆ. ಇದರ ಆರಂಭಿಕ ಬೆಲೆ ಇಪ್ಪತ್ತೆರಡು ಪಾಯಿಂಟ್ ತೊಂಬತ್ತೆಂಟು ಲಕ್ಷ. ಉನ್ನತ ಆವೃತ್ತಿಯಾದ ವಿ ನಾಲ್ಕು ಎಸ್ ಬೇಕಿದ್ದರೆ ಅದರ ಬೆಲೆ ಇಪ್ಪತ್ತೆಂಟು ಪಾಯಿಂಟ್ ಅರವತ್ನಾಲ್ಕು ಲಕ್ಷ ರೂಪಾಯಿಗಳು. ಸ್ಪೋಕ್ ವೀಲ್ಗಳನ್ನು ಹೊಂದಿರುವ ಆವೃತ್ತಿಯ ಬೆಲೆ ಮೂವತ್ತು ಪಾಯಿಂಟ್ ಹದಿನೆಂಟು ಲಕ್ಷ ರೂಪಾಯಿಗಳು. ಪ್ಯಾನಿಗೇಲ್ ವಿ ನಾಲ್ಕುನಿಂದ ಪ್ರೇರಿತವಾದ ಇದರ ಮುಂಭಾಗದ ವಿನ್ಯಾಸವು ಇನ್ನಷ್ಟು ತೀಕ್ಷ್ಣವಾಗಿದೆ. ಇದು ಕಾರ್ನರ್ ಲೈಟ್ಗಳೊಂದಿಗೆ ಹೊಸ ಎಲ್ಇಡಿ ಹೆಡ್ಲೈಟ್ಗಳನ್ನು ಹೊಂದಿದೆ. ಸೈಲೆನ್ಸರ್ ಈಗ ಇನ್ನಷ್ಟು ಸ್ಪೋರ್ಟಿಯಾಗಿ ಕಾಣುತ್ತದೆ. ಮಳೆಗಾಲದ ಅಥವಾ ಜಾರುವ ರಸ್ತೆಗಳಿಗಾಗಿ ಹೊಸ ವೆಟ್ ಮೋಡ್ ಅನ್ನು ಸೇರಿಸಲಾಗಿದೆ. ಆಫ್ ರೋಡ್ ರೈಡಿಂಗ್ಗಾಗಿ ಎಂಡ್ಯೂರೋ ಮೋಡ್ ಅನ್ನು ಸಹ ಸುಧಾರಿಸಲಾಗಿದೆ. ವಿ ನಾಲ್ಕು ಎಸ್ ಮಾದರಿಯು ಈಗ ಫಾರ್ವರ್ಡ್ ಕೊಲಿಷನ್ ವಾರ್ನಿಂಗ್ ವ್ಯವಸ್ಥೆಯೊಂದಿಗೆ ಕ್ರೂಸ್ ಕಂಟ್ರೋಲ್ ಅನ್ನು ಹೊಂದಿದೆ. ವಿ ನಾಲ್ಕು ಎಸ್ ವಿಶೇಷ ಸಸ್ಪೆನ್ಷನ್ ವ್ಯವಸ್ಥೆಯನ್ನು ಸಹ ಹೊಂದಿದೆ. ಹಿಂಬದಿ ಸವಾರರಿಗೆ ಅನುಕೂಲವಾಗುವಂತೆ ಡುಕಾಟಿ ಬ್ಯಾಗ್ಗಳ ಮೌಂಟ್ಗಳನ್ನು ಸ್ಥಳಾಂತರಿಸಿ ಕಾಲುಗಳಿಗೆ ಹೆಚ್ಚಿನ ಜಾಗವನ್ನು ಒದಗಿಸಿದೆ. ಈ ಬೈಕ್ ಅದೇ ಶಕ್ತಿಶಾಲಿಯಾದ ಒಂದು ಸಾವಿರದ ನೂರ ಐವತ್ತೆಂಟು ಸಿಸಿ ಎಂಜಿನ್ ಅನ್ನು ಬಳಸುತ್ತದೆ. ಇದು ನೂರ ಎಪ್ಪತ್ತು ಹಾರ್ಸ್ ಪವರ್ ಮತ್ತು ನೂರ ಇಪ್ಪತ್ಮೂರ ಪಾಯಿಂಟ್ ಎಂಟು ಎನ್ಎಂ ಟಾರ್ಕ್ ಅನ್ನು ಉತ್ಪಾದಿಸುತ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.